ಹೊನ್ನಾವರದ ವೇದೋಪಾಸನ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ರಾಷ್ಟ್ರದ ಸರ್ವರ ಸುಭಿಕ್ಷೆಗಾಗಿ ರಾಮತೀರ್ಥದ ರಾಮೇಶ್ವರ ದೇವಾಲಯದಲ್ಲಿ ಹಮ್ಮಿಕೊಂಡ ಮಹಾಪಂಚಮ ದುರ್ಗಾನುಷ್ಠಾನ ಸಂಪನ್ನಗೊಂಡಿತು.
ವೇದೋಪಾಸನಾ ಪ್ರತಿಷ್ಠಾನವು ಕಳೆದ ಏಳು ವರ್ಷಗಳಿಂದ ಲೋಕ ಕಲ್ಯಾಣಾರ್ಥವಾಗಿ ತಾಲೂಕಿನ ವಿವಿಧ ಪ್ರದೇಶದ ದೇವಾಲಯಗಳಲ್ಲಿ ವಿಶ್ವ ಭೇಷಜ ಹವನ, ಸಮಗ್ರ ನಕ್ಷತ್ರ ಹವನ, ಮಹಾರುದ್ರಾನುಷ್ಠಾನ ಸೇರಿದಂತೆ ಮುಂತಾದ ಅನೇಕ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದು, ಈ ವರ್ಷ ತಾಲೂಕಿನ ರಾಮತೀರ್ಥದ ರಾಮೇಶ್ವರ ದೇವಾಲಯದಲ್ಲಿ ನೂರಾರು ವೈದಿಕರ ಸಂಘಟನೆಯಲ್ಲಿ ದುರ್ಗಾ ದುರ್ಗಾತಿ ನಾಶಿನಿ ಎಂಬ ವೇದವಾಣಿಯಂತೆ ರಾಷ್ಟ್ರದ ಸರ್ವಜನಾಂಗದ ಯೋಗಕ್ಷೇಮವನ್ನು ಸಂಪ್ರಾರ್ಥಿಸಿ ಪಂಚದುರ್ಗಾ ಹವನವನ್ನು ನಡೆಸಲಾಯಿತು. ಪ್ರತಿಷ್ಠಾನದ ವತಿಯಿಂದ ಜ್ಯೋತಿಷ ರತ್ನ ವೇದಮೂರ್ತಿ ನಾರಾಯಣ ಭಟ್ ಮತ್ತು ಲಕ್ಷ್ಮೀ ದಂಪತಿ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಎಂಜಿ ಭಟ್ ಕೂಜಳ್ಳಿ ಅವರನ್ನು ಸನ್ಮಾನಿಸಲಾಯಿತು. ಟ್ರಸ್ಟಿನ ಗೌರವಾಧ್ಯಕ್ಷರಾದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಸಮಸ್ತ ವೈದಿಕರ ಪರವಾಗಿ ಸಾಧಕರನ್ನು ಸನ್ಮಾನಿಸಿದರು. ಕೃಷ್ಣ ಜೋಶಿ ಸಂಕೊಳ್ಳಿ ಸಾಧಕರನ್ನು ಪರಿಚಯಿಸಿದರು. ಶಂಕರ್ ಭಟ್ ಗಾಣಗೇರಿ ಸನ್ಮಾನ ಪತ್ರ ವಾಚಿಸಿದರು. ಸನ್ಮಾನ ಸ್ವೀಕರಿಸಿದ ನಾರಾಯಣ ಭಟ್ ಸ್ವರಚಿತ ಕವನ ವಾಚನದ ಮೂಲಕ ವೇದ ಹಾಗೂ ಸಮಾಜದ ಸಾಂಗತ್ಯದ ಕುರಿತು ಸ್ವಾರಸ್ಯವಾಗಿ ತಿಳಿಸಿದರು.
ನೀವೆಲ್ಲ ಸೇರಿ ನೀಡಿದ ನೀವೆಲ್ಲ ಸೇರಿ ನೀಡಿದ ಪುರಸ್ಕಾರ ಸ್ವೀಕಾರ, ನೀವೆಲ್ಲ ಸೇರಿ ನೀಡಿದ ಪುರಸ್ಕಾರ ಸ್ವೀಕಾರ. ಓ ದೇವರೇ ನನಗೆ ಬರದಿರಲಿ ಅಹಂಕಾರ, ಓ ದೇವರೇ ನನಗೆ ಬರದಿರಲಿ ಅಹಂಕಾರ. ಹಸಿವಿನ ಮುಂದೆ ಭಾಷಣ, ಹಸಿವಿನ ಮುಂದೆ ಭಾಷಣ ಭಯಂಕರ ಅಪಾಯ, ಹಸಿವಿನ ಮುಂದೆ ಭಾಷಣ ಭಯಂಕರ ಅಪಾಯ. ಬೇಗನೆ ಸಮಾರೋಪ ಈ ಪರಿಹಾರ ಉಪಾಯ, ಬೇಗನೆ ಸಮಾರೋಪ ಈ ಪರಿಹಾರ ಉಪಾಯ. ಈ ನಿಮ್ಮ ಪ್ರೀತಿ ವಿಶ್ವಾಸ ಅದು ನನ್ನ ಶ್ವಾಸೋಚ್ಛ್ವಾಸ, ಈ ನಿಮ್ಮ ಪ್ರೀತಿ ವಿಶ್ವಾಸ ಅದು ನನ್ನ ಶ್ವಾಸೋಚ್ಛ್ವಾಸ. ವಯಸ್ಸಿನ ಪ್ರಯಾಸ, ವಯಸ್ಸಿನ ಪ್ರಯಾಸ ಗಮ್ಯ ಉಲ್ಲಾಸ ಪ್ರವಾಸ, ವಯಸ್ಸಿನ ಪ್ರಯಾಸ ಗಮ್ಯ ಉಲ್ಲಾಸ ಪ್ರವಾಸ. ಅಂಗಾಂಗ ವೈಫಲ್ಯ ವರ್ಷ, ಅಂಗಾಂಗ ವೈಫಲ್ಯ ವರ್ಷ ಎಪ್ಪತ್ತರ ಜೀವನ, ಅಂಗಾಂಗ ವೈಫಲ್ಯ ವರ್ಷ ಎಪ್ಪತ್ತರ ಜೀವನ. ನನಗೆ ನಿಮ್ಮ ಈ ಪ್ರೀತಿ ಇಪ್ಪತ್ತರ ಭಾವನ, ನಮ್ ನನಗೆ ನಿಮ್ಮ ಈ ಪ್ರೀತಿ ಇಪ್ಪತ್ತರ ಭಾವನ.
ಕೊಳ ಕೊಳದಲ್ಲಿ ತುಂಬಿದೆ ಹಲವಾರು ಕಮಲ, ಕೊಳದಲ್ಲಿ ತುಂಬಿದೆ ಹಲವಾರು ಕಮಲ, ಕೊಯ್ಯುವಾಗ ಎಚ್ಚರ, ಕೊಯ್ಯುವಾಗ ಎಚ್ಚರ, ಅಡಿಯಲ್ಲಿ ಮುಳ್ಳು ಮಲ, ಅಡಿಯಲ್ಲಿ ಮುಳ್ಳು ಮಲ. ನೋಡುತ್ತಿದೆ ನಮ್ಮನ್ನು ಕಣ್ಗಾವಲು ಆ ಕಣ್ಣು, ನಮ್ಮನ್ನು ನೋಡುತ್ತಿದೆ ನಮ್ಮನ್ನು ಕಣ್ಗಾವಲು ಆ ಕಣ್ಣು, ಸದಾ ತೆರೆದಿರಲಿ ಮೈಮನ ಈ ಒಳಗಣ್ಣು.
ನಾರಾಯಣ ಸಭಾಹಿತ ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಸಂತೋಷ್ ಯಾಜಿ, ಪದಾಧಿಕಾರಿಗಳು, ಸದಸ್ಯರು, ವಿವಿಧ ಭಾಗಗಳಿಂದ ಆಗಮಿಸಿದ ಗೌರವಾನ್ವಿತ ವೈದಿಕರುಗಳು ಉಪಸ್ಥಿತರಿದ್ದರು. Canara plus news, Honnavar.